ಒಂದು ಮನವಿ ಏನಂತ ಹೇಳಿದ್ರೆ, ಮಧು ಬಂಗಾರ ಉಸ್ತುವಾರಿ ಮಿನಿಸ್ಟ್ರಾದ ಮಧು ಬಂಗಾರಪ್ಪ ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ragigudda ಶಾಂತಿನಗರ ಚಟ್ನಹಳ್ಳಿ ಭಾಗದಲ್ಲಿ ಒಂದು ರುದ್ರಭೂಮಿ ಇತ್ತಿಲ್ಲಿ. ಈ ರುದ್ರಭೂಮಿ ಏನಾಗಿದೆ ಅಂದರೆ ಮೂಲಭೂತ ಸೌಕರ್ಯಗಳಲ್ಲಿ ಏನೂ ವ್ಯವಸ್ಥೆನೂ ಇಲ್ಲ. ಯಾಕಂದರೆ ರಸ್ತೆ ಇಲ್ಲ, ಮೇನು ರಸ್ತೆನೇ ಇಲ್ಲ ಇದಕ್ಕೆ. ಆಮೇಲೆ ನೀರಿನ ವ್ಯವಸ್ಥೆ ಇಲ್ಲ, ಆಮೇಲೆ ಕರೆಂಟಿನ ವ್ಯವಸ್ಥೆ ಇಲ್ಲ, ಆಮೇಲೆ ಕಾಡು ಬೆಳ್ಕೊಂಡಂಗೆ ಬೆಳ್ಕೊಂಡಿದೆ. 30 ವರ್ಷದಿಂದ ನಾವು ಹುಟ್ಟಿ ಬೆಳೆದಿರೋದು ಊರೇ ragigudda. 30 ವರ್ಷದಿಂದ ನೋಡ್ತಾ ಇದ್ದೀವಿ, ಯಥಾಸ್ಥಿತಿಯಲ್ಲೇ ಇದೆ. ಮೇನ್ ಎಂಟ್ರೆನ್ಸ್ ಏನಿದೆ, ಈ ಥರ ಡೋರು, ಈ ಥರ ಕಬ್ಬಣ, ಈ ಥರ ಇದೇನಿದೆ ಇದಿದೆ. ಒಂದು 5 ವರ್ಷದಿಂದ ಇದಿದೆ. ಒಂದು ಕಾಲು ತೊಳ್ಕೊಳಕ್ಕೆ ನೀರಿಲ್ಲ. ಆಮೇಲೆ ಜಾಗನೇ 1 ಎಕರೆ 30 ಗುಂಟೆ ಇದೆ. 1 ಎಕರೆ 30 ಗುಂಟೆಯಲ್ಲಿ 1 ಎಕರೆ ಮಾತ್ರ ಕಾಣಿಸ್ತಾ ಇದೆ, ಇನ್ನು 30 ಗುಂಟೆ ನಾಪತ್ತೆ ಆಗಿದೆ. ಸುತ್ತಮುತ್ತ ಲೇಔಟ್ ಅವರು ಬಂದು ರುದ್ರಭೂಮಿನೇ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಪ್ರಾಧಿಕಾರ ಅಧಿಕಾರಿಗಳು ಅದು ಹೆಂಗೆ ಪರ್ಮಿಷನ್ ಕೊಟ್ಟರು, ಯಾವ ಥರ ಪರ್ಮಿಷನ್ ಕೊಟ್ಟರು ಅಂತೇಳಿ ದೇವ್ರಿಗೆ ಗೊತ್ತು. ಇದು ರುದ್ರಭೂಮಿನ ಒತ್ತುವರಿ ಮಾಡೋಂಥದ್ದು ಏನಕ್ಕೆ ಬಂದಿದೆ ಲೇಔಟ್ ಮಾಡೋರಿಗೆ, ಅದೊಂದಾಯಿತು. ಈಗ ನಮ್ಮ ರಾಜಕಾರಣಿಗಳು ಯಾರ್ಯಾರು ತಲೆ ಹಾಕಲ್ಲ, ಸುಮ್ಮನೆ ಮಾತಾಡ್ಬೇಕಾರೆ ನಮ್ಮ ಊರಿನ ಜನ ಸಾರ್ ಅದೊಂದು ರುದ್ರಭೂಮಿ ಆಗ್ಬೇಕು ಸರ್ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಹ್ಞೂ ಅಂತ ಹೇಳ್ಬಿಟ್ಟು ಹೋದವರು ಯಾರು ಪತ್ತೆ ಇಲ್ಲ. ಆಮೇಲೆ ನಾವು ಚಿತಾಗಾರಕ್ಕೆ ಹೋಗ್ಬೇಕು ಅಂದರೆ ನಮಗೆ ಚಿಕ್ಕಲ್ಲಿಗೆ ಹೋಗ್ಬೇಕು, ಇಲ್ಲಾಂದರೆ ಗುಡ್ಡೆಕಲ್ ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲ ಶರಾವತಿ ಚಿತಾಗಾರಕ್ಕೆ ಹೋಗ್ಬೇಕು. ಅಲ್ಲೂ ಹೋದ್ರೂ ಅಲ್ಲೂ ನಮಗೆ ಜಾಗ ಸಿಗಲ್ಲ, ಅಲ್ಲಿ ಎಲ್ಲೋ ಜಾಗ ಸಿಗತ್ತೆ. ಇಲ್ಲೇ ಮಾಡಿದ್ದಾರೆ ಜಾಗ ನಮಗೆ, ಇಲ್ಲಿ ಮೂಲಭೂತ ಸೌಕರ್ಯ ಏನೂ ಇರೋಲ್ಲ. ಆಮೇಲೆ ಬರ್ನಿಂಗ್ ಪಾಯಿಂಟ್ ಮಾಡ್ಯಾರೆ. ಬರ್ನಿಂಗ್ ಪಾಯಿಂಟಲ್ಲಿ ಕ್ಯಾಸ್ಟಿನಿಂದು ಏನು ರೋಟ್ರಿ ಚಿತಾಗಾರದಲ್ಲಿ ಏನಿದೆ ಆ ವ್ಯವಸ್ಥೆ ಮಾಡ್ಕೊಡ್ಬೇಕು ಇಲ್ಲಿ. ಯಾಕಂದರೆ ಬರ್ನಿಂಗ್ ಪಾಯಿಂಟ್ ಸುಮ್ಮನೆ ಇದೆ, ಕಟ್ಟೆ ಥರ ಮಾಡ್ಕೊಂಡಿದ್ದಾರೆ. ಅಲ್ಲಿ ಇಸ್ಪೀಟ್ ಆಡೋದು, ಬೇರೆ ದುರ್ಚಟಗಳೆಲ್ಲ ನಡೀತಾವೆ ಇಲ್ಲಿ. ಇಲ್ಲಿ ಯಾರು ಗಮನ ಕೇಳಲ್ಲ, ಯಾರು ಡಿಪಾರ್ಟ್ಮೆಂಟವರು ಯಾರು ಬರೋದಿಲ್ಲ. ಕಾಡು ಬೆಳ್ಕೊಂಡಂಗೆ ಬೆಳ್ಕೊಂಡಿದೆ. ಇದನ್ನು ಗಮನ ಹರಿಸಿ ಉಸ್ತುವಾರಿ ಮಿನಿಸ್ಟ್ರಿಗೆ ಹೇಳಿದ್ದೀವಿ. ಆಯಿತು, ಸ್ಮಾರ್ಟ್ ಸಿಟಿ ಅವ್ರಿಗೆ ಹೇಳಿ ಇದನ್ನು ನಾನು ಇನ್ ಕೂಡಲೇ ಮಾಡೋಕ್ಕೆ ಇದು ಗಮನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಇದು 3/4 ಎಕರೆ ಕಾಣೆಯಾಗಿದೆ, ಇದೊಂದು ಸ್ವಲ್ಪ ಹುಡ್ಕೊಡ್ಬೇಕು ನಮಗೆ. ಲೇಔಟ್ ಅವರು ನುಂಗಿ ನೀರು ಕುಡಿದ್ಬಿಟ್ಟಾರೆ, ಇದೊಂದು ಹುಡ್ಕೊಡ್ಬೇಕು ಅಂತೇಳಿ ಒಂದು ಮನವಿ ಮಾಡ್ಕೊಂತೀವಿ. ಇಲ್ಲಿರೋ ಭಾಗದವರಿಗೆ ಇದು ಇಲ್ಲಿ ಮೂಲಭೂತ ಸೌಕರ್ಯ ಇದು ಮಾಡಿಕೊಟ್ರು, ಇದು ಯೂಸ್ ಮಾಡ್ಕೊಳ್ಳಿ ನೀವು ಅಂತೇಳಿ. ಆದರೂ ಇದು ಕಾಡು ಬೆಳೆದಂಗೆ ಬೆಳೆದಿದೆ ಅಂತ ಜನ ಒತ್ಕೊಂಡು ಅಲ್ಲಿವರೆಗೂ ಹೋಗ್ತಾರೆ, ಸಿಟಿವರೆಗೂ ಹೋಗ್ತಾರೆ. ಕ್ರಿಶ್ಚಿಯನ್ ರುದ್ರಭೂಮಿ ಎರಡೂ ಸೇರಿಸಿ ಕಾಂಪೌಂಡು ಮತ್ತು ಮೂಲಭೂತ ಸೌಕರ್ಯ ಮತ್ತು ಮೇನ್ ರಸ್ತೆ ಬೇಕು ನಮಗೆ. ಈ ತೋಟದವ್ರು ಏನೋ ತಡ್ಕೊಂಡು 30 ವರ್ಷದಿಂದ ನಮಗೆ ಅನುಮತಿ ಕೊಟ್ಟು ಏನೋ ಅನುಕಂಪದಿಂದ ರಸ್ತೆ ಮಾಡ್ಕೊಡ್ತಾ, ರಸ್ತೆಗೆ ಅಲೋ ಮಾಡ್ಕೊಟ್ಟಿಯಾರೆ ಅಷ್ಟೇ, ನೀವು ಓಡಾಡ್ಕೊಂಡಿರ್ರಿ ಅಂತ. ಯಾವತ್ತು ಇವರು ಬಾಗ್ಲಾಕ್ತಾರಂತ ಗೊತ್ತಿಲ್ಲ, ಓಡಾಡೋಕ್ಕೆ ದಾರಿನೇ ಇಲ್ಲ ನಮಗೆ. ಅಲ್ಲಿ ಲೇಔಟ್ ಅವ್ರು ಏನು ಮಾಡ್ಬಿಟ್ಟಾರೆ, ಮನೆ ಆಯಿತು ಅಂತ ಹೇಳಿದ್ರೆ ನಮಗೆ ಅದೂ ದಾರಿ ಇಲ್ದಂಗೆ ಆಗತ್ತೆ.
ನಮ್ದು ಹಿಂದೂ ರುದ್ರಭೂಮಿ ಇದೆ. ಆ ಹಿಂದೂ ರುದ್ರಭೂಮಿಗೆ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಯಾವುದೂ ಇಲ್ಲ. ಲೈಟ್ ಆಗಲಿ, ರೋಡ್ ಆಗಲಿ, ಮತ್ತೊಂದಾಗಲಿ, ಮತ್ತೇನಿದೆ ನಮಗೆ ನೀರಿನ ಸೌಕರ್ಯ ಎಲ್ಲ ಯಾವುದೂ ಇಲ್ಲ. ಬರಲಿಕ್ಕೆ ರೋಡಿನ ವ್ಯವಸ್ಥೆ ಒಂದೂ ಇಲ್ಲ. ಸೊ ಏನಾಗಬೇಕು ಅಂತಂದರೆ, ನಾವು ಹೆಚ್ಚು ಕಮ್ಮಿ ಬುದ್ಧಿ ಬಂದಾಗಿಂದ ನಾವು ನೋಡ್ತಾ ಇದ್ದೀವಿ. ನನಗೆ ಆಲ್ರೆಡಿ 35 ವರ್ಷ, ಹೆಚ್ಚು ಕಮ್ಮಿ 30 ವರ್ಷದಿಂದ ನಮಗೆ ಬುದ್ಧಿ ಬಂದಾಗ ನಾವು ನೋಡ್ತಾ ಇದ್ದೀವಿ. ಇದು ಹೇಗಿದೆಯೋ ಅದಕ್ಕಿಂತ ಕೆಟ್ಟದಾಗಿದೆ. ಈಗ ಈ ಸಿಚುವೇಷನಲ್ಲಿ ತುಂಬ ಕೆಟ್ಟದಾಗಿದೆ. ಸೊ ನಮಗೆ ಏನಾಗಬೇಕು ಅಂದರೆ, ನಾವು ಉಸ್ತುವಾರಿ ಮಂತ್ರಿಗಳಿಗೆ ಕೊಟ್ಟಿರೋಂಗೆ ಏನಪ್ಪ ಅಂತಂದರೆ, ಸುತ್ತಲೂ ಕಾಂಪೌಂಡ್ ಆಗಬೇಕು. ಇಲ್ಲಿ ಒಳಗಡೆ ಬರ್ಲಿಕ್ಕೆ ನೋಡಿರಿ, ಮುರಿದೋಗಿರೋ ಗೇಟ್ ಇದೆ. ಈ ಗೇಟು ಮುರಿದೋಗಿರೋದು ಬಿಟ್ಟರೆ ಒಳಗಡೆ ಹೋಗ್ಬೋದಷ್ಟೇ, ಬಿಟ್ಟರೆ ಇದಕ್ಕೇನು ಬಂದೋಬಸ್ತು ಇಲ್ಲ. ಸುತ್ತಲೂ ಕಾಂಪೌಂಡ್ ಆಗಬೇಕು. ಸುತ್ತಲೂ ಕಾಂಪೌಂಡ್ ಹಾಕಿ ಪಕ್ಕದಲ್ಲಿ ಲೇಔಟ್ ಆಗೋಗಿದೆ ಆಲ್ರೆಡಿ. ಸೊ ಆ ಲೇಔಟ್ ಆಗಿರೋದ್ರಿಂದ ಆ ಕಡೆಯಿಂದನೇ ಬರ್ಬೋದು, ಇಲ್ಲಿ ಜಾಗನೇ ಬೇಡ, ಆ ಥರ ಆಗೋಗಿದೆ. ಸೊ ಸುತ್ತಲೂ ಒತ್ತುವರಿ ಆಗಿದೆ. ಆ ಲೇಔಟ್ ಯಾರ್ದು ಅನ್ನೋದು ಗೊತ್ತಿಲ್ಲ. ಸೊ ಆ ಲೇಔಟ್ನವರು ಬಂದುಬಿಟ್ಟು ನಮ್ದು ಏನೇನು ಜಾಗ ಇದೆ, ಹಿಂದೂ ರುದ್ರಭೂಮಿದು 1 ಎಕರೆ 30 ಗುಂಟೆ ಏನು ಜಾಗ ಇದೆ, ಆ ಜಾಗ ತೋರಿಸ್ಬಿಟ್ಟು ಅವ್ರು ಲೇಔಟ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ನಮಗೆ ಫಸ್ಟ್ ಬೇಕಾಗಿರೋದು ನಮಗೆ ಹಿಂದೂ ರುದ್ರಭೂಮಿಗೆ ಮೂಲ ಸೌಕರ್ಯ ಏನು ಬೇಕು ಅದನ್ನು ಈ ತಕ್ಷಣ ಮಾಡಿಕೊಡ್ಬೇಕು ಅಂತ ನಿಮ್ಮ TV ಮೂಲಕ ಕೇಳ್ಕೊತೀನಿ.